ಅಲ್ಲಿ ಹೋಗು, ಅಲ್ಲಿ ಹೋಗಿ ಒತ್ತು. ಥೋ. ಓ ಒತ್ಲಾ? ಇದು ಬರಲ್ಲ ಬಿಡುದು, ಅದ್ರಾಗ ಒತ್ತು. ಹೆಚ್ಕೊಡ್ಲ? ಹಾಂ, ಪೋತ. ಹಲೋ ಹಲೋನ್. ಬಾ ಇಲ್ಲಿ, ಬಾ ಇಲ್ಲಿ ಬಾ. ದೀಕ್ಷಾ. ಆ ಬಾ ಆ ಬಾ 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 ಬಾ. ಓ ಹೌದಾ? ಅಲ್ಲಿ ಕುಯ್ದಪ್ಪ, ನನಗಾಲ. ಏ ಚಾಕೈತ್ ಬೇ, ಈ ಕಡೆ ಬಾರ್ ಬೇ ವಿದ್ಯಾವ. ಓ ಅಲ್ಲಿ ಕುಂತಿ ಗಾಡಿ ಬೇಕಾ? ಅಯ್ಯೋ ಅಯ್ಯೋ, ಪುಷ್ಪ ಗಾಡಿ ಮ್ಯಾಗ ಕುಂತ ಹೊಂಟ್ರಲ್ಲೇ ಇವ್ರು. ಪುಷ್ಪ ಗಾಡಿ ಮೇಲೆ ಕುಂತು ಹೊಂಟಿದ್ದಾರೆ ಇವರು. ಈ ವಯಸ್ಸಿಗೆ ಸೈಕಲ್ ಮೋಟ್ರ್ ಹೊಡಿಯಾಕತ್ತಿದ್ದಾರೆ ಇವರು. ಇವರು ದೀಕ್ಷಮ್ಮವರು ಅಲ್ಲಿ ಕುಂತಾರನ ಮುಗರ್ಸ್ಲಿ. ಆ ಬಾ ಬಾ, ಬೈಕಿನ ಮ್ಯಾಗ ಕುಂತು ಹೊಂಟಿದಿ ನೋಡ್ರಮ್ಮ. ಬೈಕಿನ ಮೇಲೆ ಹೆಂಗ್ ಹೋಗ್ತಾ ಇದ್ದಾರೆ ನೋಡ್ರಣ್ಣ, ನೋಡ್ರಿ ಅಕ್ಕ, ನೋಡ್ರಿ ತಮ್ಮ, ನೋಡ್ರಿ ಮಯವ, ನೋಡ್ರಿ ಅಳಿಯ, ನೋಡ್ರಿ ಬಂಧುಗಳೇ. ಓ ಇವರು ನಮ್ಮ ಸಣ್ಣ ಮಿಸಸ್ಸು. ಓ ಗಾಡಿ ಹಂಗಿ ಸೀದಾ ಮಾಡ್ಕೊಂತ ಇದ್ದಾರೆ. ಓ ಮುಗರ್ಲ ವಸ್ತಂತ. ಹಾಂ ಹಾಂ, ತಡಿ ತಡಿ ಬರ್. ನೋಡ್ರಿ, ಮನೆಯಲ್ಲಿ ಪಾನಿಪುರಿಯನ್ನು ರೆಡಿ ಮಾಡಿದ್ದಾರೆ. ಇದೀಗ ತಾನೇ ತಿನ್ನಲು ಶುರು ಮಾಡಬೇಕು, ಶುರು ಮತ್ತು ಚಾಲು ಮಾಡಬೇಕು. ಇವರು ಈಗ ಪಾನಿಪುರಿ ಒಣ ತಿಂತಿದ್ದಾರೆ. ತಿನ್ನು.
ಪಾನಿಪುರಿ
ಇವರು ಹಿರೇಕಿರಿಕಿ ನಮ್ಮ ಮಿಸಸ್ ಪಟ್ಟದ ಹೆಂಡತಿ, ಈತ ಚಟದ ಗಂಡ, ಹಠದ ರಾಣಿ. ಪಟ್ಟದ ಹೆಂಡತಿ, ಚಟದ ಗಂಡ, ಹಠದ ರಾಣಿ.